ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ನೋಡಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಆರ್ಥಿಕ ಇಲಾಖೆ ಇವರಿಗೆ ಒಂದು ಪತ್ರವನ್ನು ಬರೆಯಲಾಗಿದೆ. ಇದು ಸರ್ಕಾರಿ ನೌಕರರ ಒಂದು ಸಮಸ್ಯೆ ಕುರಿತು ಈ ಪತ್ರವನ್ನು ಬರೆಯಲಾಗಿದೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ಈಗ ಸರ್ಕಾರಿ ನೌಕರರು ನಾನಾ ಕಾರಣಗಳಿಂದ ತಮ್ಮ ಯಾವುದು KGID policy ಆಗಿರ್ಬೋದು ಅಥವಾ ಸಾಲದ ಮರುಪಾವತಿ ಆಗಿರ್ಬೋದು, ಈ ಥರ ಯಾವುದೇ ಒಂದು ಬಡ್ಡಿಯನ್ನು ಕಟ್ಟಬೇಕಾಗಿರ್ಬೋದು, ಇದನ್ನು ತಡವಾಗಿ ಕಟ್ಟಿದರೆ ಅದಕ್ಕೆ ಬಡ್ಡಿಯನ್ನು ವಿಧಿಸಲಾಗ್ತಾ ಇದೆ. ಸೊ ಇದನ್ನು ನಿಲ್ಲಿಸಬೇಕು ಅಂತ ಈ ಪತ್ರದಲ್ಲಿ ಒಂದು ಮನವಿಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕೆಂದರೆ ಅವರು ನೇರವಾಗಿ ಒಂದು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು ಸರ್ಕಾರಿ ನೌಕರರ ತಪ್ಪಲ್ಲ, ಅಂದರೆ ತಡವಾಗಿ ಕಟ್ತಾ ಇರ್ತಕ್ಕಂಥದ್ದು ಸರ್ಕಾರಿ ನೌಕರರ ತಪ್ಪಲ್ಲ. ಸೊ ಅವ್ರು ಮಾಡದೇ ಇರ್ತಕ್ಕಂಥ ತಪ್ಪಿಗೆ ಆ ಬಡ್ಡಿಯನ್ನು ವಿಧಿಸ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ಇವರು ಕಾರಣಗಳನ್ನು ಮೆನ್ಷನ್ ಮಾಡಿ ಈ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಈ ಪತ್ರ ಬರೆದಿರ್ತಕ್ಕಂಥ ದಿನಾಂಕವನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ, 16/1/2025, ಅಂದರೆ ಇವತ್ತು ಬೆಳಿಗ್ಗೆ ಈ ಪತ್ರವನ್ನು ಬರೆದು ಅಲ್ಲಿ ಕಳಿಸಿರ್ತಕ್ಕಂಥದ್ದು. ಬನ್ನಿ ಹಾಗಾದರೆ ಈ ಪತ್ರದಲ್ಲಿರ್ತಕ್ಕಂಥ ಕಂಪ್ಲೀಟ್ ಡೀಟೇಲ್ಸ್ನ ನೋಡೋಣ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ಹಾಗಾದರೆ ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ. ನೋಡಿ, ವಿಷಯದಲ್ಲಿ ನೀವು ನೋಡ್ಬೋದು, ವೇತನಾನುದಾನ ಬಿಡುಗಡೆಯಲ್ಲಿನ ವಿಳಂಬವಾದಿಂದಾಗಿ 2ರಿಂದ 3 ತಿಂಗಳ ನಂತರ ವೇತನ ಪಡೆಯುವ ನೌಕರರು ಪಾವತಿಸುವ KGID policy ಅಥವಾ ಸಾಲದ ಮರುಪಾವತಿ ಹಾಗೂ ಬಡ್ಡಿ ಪಾವತಿಗೆ ವಿಧಿಸುತ್ತಿರುವ ಬಡ್ಡಿಯನ್ನು ಕೈ ಬಿಡುವ ಬಗ್ಗೆ ಈ ಪತ್ರವನ್ನು ಬರೆಯಲಾಗಿದೆ. ಸೊ ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿವಿಧ ಕಾರಣಗಳಿಂದ ಕೆಲವು ಇಲಾಖೆಗಳ ವೇತನಾನುದಾನ ವಿಳಂಬವಾಗಿ ಪಾವತಿಯಾಗುತ್ತಿದ್ದು, ಅಂತಹ ಇಲಾಖೆಗಳ ನೌಕರರು KGID ಪಾಲಿಸಿಗಳ ಮೇಲಿನ ಮಾಸಿಕ ವಂತಿಗೆ, ಸಾಲದ ಮರುಪಾವತಿ ಹಾಗೂ ಸಾಲದ ಮೇಲಿನ ಬಡ್ಡಿ ಪಾವತಿಯನ್ನು ಸಹ ವಿಳಂಬವಾಗಿ ಪಾವತಿಸಬೇಕಾದ ಅನಿವಾರ್ಯತೆ ಈ ಕೆಳಕಂಡ ಕಾರಣಗಳಿಂದ ಉದ್ಭವಿಸುತ್ತಿದ್ದು, ಇಂತಹ ಪ್ರಕರಣಗಳಿಗೂ ಸಹ KGID ಇಲಾಖೆಯು ತಂತ್ರಾಂಶದಲ್ಲಿ ಬಡ್ಡಿಯನ್ನು ವಿಧಿಸುತ್ತಿರುವುದನ್ನು ಕೈ ಬಿಡಲು ನೌಕರರುಗಳು ಮನವಿ ಮಾಡಿರುತ್ತಾರೆ. ಸೊ ಈ ವೇತನ ವಿಳಂಬಕ್ಕೆ ಪ್ರಮುಖ ಅಂಶಗಳು ಏನೇನು ಅಂತ ಇಲ್ಲಿ ಒಂದೊಂದಾಗಿ ಕೊಟ್ಟಿದ್ದಾರೆ. ಮೊದಲನೇದಾಗಿ DSC KEY key ಬದಲಾವಣೆಯ ಸಂದರ್ಭ, ಅಂದರೆ ಡಿಜಿಟಲ್ ಸಿಗ್ನೇಚರ್ ಸರ್ಟಿಫಿಕೇಟ್ನ ಕೀ ಬದಲಾವಣೆಯ ಸಂದರ್ಭದಲ್ಲಿ ಇದು ಪೇಮೆಂಟು ತಡವಾಗುತ್ತೆ. ಹಾಗೂ DDOಗಳ ವರ್ಗಾವಣೆಯಾದಂತಹ ಸಂದರ್ಭದಲ್ಲಿ ಅಥವಾ ನಿವೃತ್ತಿಯಾದಂತಹ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಮತ್ತೊಬ್ಬರನ್ನು ನೇಮಕಾತಿ ಮಾಡುವಂಥದ್ದು ತಡ ಆಗೇ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ವೇತನ ವಿಳಂಬ ಆಗೇ ಆಗುತ್ತೆ. ಹಾಗೂ HRMSನಲ್ಲಿ ಉದ್ಭವಿಸುವ ತಾಂತ್ರಿಕ ಕಾರಣಗಳು, ಅಂದರೆ ತಾಂತ್ರಿಕ ತೊಂದರೆಗಳು, HRMS ಪೋರ್ಟಲ್ನಲ್ಲಿ ತಾಂತ್ರಿಕ ತೊಂದರೆಗಳು ಉಂಟಾಗುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಆ ಕಾರಣದಿಂದ ಇವರಿಗೆ ವೇತನ ವಿಳಂಬ ಆಗಿರ್ಬೋದು. ಮತ್ತು K2 ತಂತ್ರಾಂಶದಲ್ಲೂ ಕೂಡ ಈಗ ದೋಷಗಳ ಕಾರಣ, ಅದರಲ್ಲೂ ಕೂಡ ಈಗ ಸರ್ವರ್ ಇಶ್ಯೂ ಆಗಿರ್ಬೋದು, ಯಾವುದೇ ರೀತಿಯ ಈಗ ತಂತ್ರಾಂಶಗಳ ತೊಂದರೆ ಆಗಿರ್ಬೋದು, ಅದರಿಂದ ಕೂಡ ವಿಳಂಬ ಆಗುತ್ತೆ. ಮತ್ತು ಅನುದಾನದ ಕೊರತೆಯಿಂದ ಆದಂಥ ಸಂದರ್ಭದಲ್ಲಿ ಕೂಡ ವೇತನವನ್ನು ನೀಡೋದು ವಿಳಂಬ ಆಗುತ್ತೆ. ಸೊ ಇದರಿಂದ ಸರ್ಕಾರಿ ನೌಕರರು ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿರೋದಿಲ್ಲ ಅಂತ ಇಲ್ಲಿ ಮೆನ್ಷನ್ ಮಾಡಿ ಕಾರಣಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ನೌಕರರು ಮಾಡದೇ ಇರುವ ತಪ್ಪುಗಳಿಂದಾಗಿ ಉದ್ಭವಿಸುವ ಮೇಲ್ಕಂಡ ಕಾರಣಗಳಿಂದಾಗಿ ವಿಳಂಬವಾಗಿ ವೇತನ ಪಡೆಯುವ ನೌಕರರು ಪಾವತಿಸುವ KGID ಪಾಲಿಸಿಗಳ ಮೇಲಿನ ಮಾಸಿಕ ವಂತಿಗೆ, ಸಾಲದ ಮರುಪಾವತಿ ಹಾಗೂ ಸಾಲದ ಮೇಲಿನ ಬಡ್ಡಿ ಪಾವತಿಗಳ ಮೇಲೆ ವಿಧಿಸುವ ಬಡ್ಡಿಯನ್ನು ವಿಧಿಸದೆ KGIDಯ ಇಲಾಖೆಯ ತಂತ್ರಾಂಶದಲ್ಲಿ ಅವಶ್ಯವಿರುವ ಮಾರ್ಪಾಟು ಮಾಡುವಂತೆ ತಮ್ಮಲ್ಲಿ ಕೋರಿದೆ. ಇದು ಕೂಡ ಅಧ್ಯಕ್ಷರ ಸಹಿಯೊಂದಿಗೆ ಹೋಗಿರ್ತಕ್ಕಂಥ ಪತ್ರ ಸ್ನೇಹಿತರೆ. ಸೊ ಸರ್ಕಾರಿ ನೌಕರರಿಗೆ ಇನ್ನು ಅನವಶ್ಯಕ ಬಡ್ಡಿ ವಿಧಿಸೋದು ತಪ್ಪುತ್ತೆ ಅಂತ ನಾನು ಇದ್ರ ಮೂಲಕ ಭಾವಿಸ್ತೀನಿ. ಯಾಕಂದರೆ ಇದು ಸರ್ಕಾರಿ ನೌಕರರಿಂದ ಆಗ್ತಾ ಇರ್ತಕ್ಕಂಥ ತಪ್ಪಲ್ಲ. ಯಾಕೆಂದರೆ ಸ್ಯಾಲ್ರಿ ಕರೆಕ್ಟಾಗಿ ಆಯಿತು ಅಂದರೆ ಕರೆಕ್ಟಾಗಿ ಪ್ರತಿ ತಿಂಗಳು ಅಲ್ಲಲ್ಲೇ ನೌಕರರು ಕಟ್ಕೊಂಡು ಬರೋದಕ್ಕೆ ಯಾವುದೇ ರೀತಿಯ ಅಡ್ಡಿ ಇರೋದಿಲ್ಲ. ಸೊ ತಡವಾಗಿ ಬರೋವಂಥ ಸ್ಯಾಲ್ರಿಯಿಂದಾಗಿ ಈ ರೀತಿಯ ತೊಂದರೆಗಳು ಉದ್ಭವಿಸುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಮತ್ತಷ್ಟು ಮಾಹಿತಿಗಳ ಜೊತೆ ನಾನು ಮುಂದಿನ ವೀಡಿಯೋನಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.